Hello, ನಮಸ್ತೆ ಕರ್ನಾಟಕ. ಬಿಗ್ ಬಾಸ್ ಬರೋದು ಇಬ್ಬರದು ನೇಮನ್ನ ರಿವೀಲ್ ಮಾಡಿದ್ರಂತಾನೆ ಹೇಳ್ಬೋದು ಕಲರ್ಸ್ ಕನ್ನಡ. ಫಸ್ಟ್ ಯಾರಪ್ಪ ಅಂತಂದ್ರೆ ಸತ್ಯ ಧಾರಾವಾಹಿಯಲ್ಲಿ ಏನೋ ಒಂದು ಲೀಡ್ ಕ್ಯಾರೆಕ್ಟರ್ ಆಗಿ ಮಾಡ್ತಾ ಇದ್ರು ಗೌತಮಿ ಅವರು. ನೆಕ್ಸ್ಟ್ ಇನ್ನೊಂದು ಯಾರಪ್ಪ ಅಂತಂದ್ರೆ ಕಾಂಟ್ರವರ್ಸಿಗೆ ಕಿಂಗ್ ಅಂತಾನೆ ಹೇಳ್ಬೋದು ಇವರು, ಲಾಯರ್ ಜಗದೀಶ್ ಅವರು. ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾ ಇದ್ದಾರೆ. ಅದು ಕಲರ್ಸ್ ಕನ್ನಡದವರು ರಿವೀಲ್ ಮಾಡಿದ್ರ ಅಂತ ಹೇಳ್ಬೋದು. ಇವರ ಒಂದು ಬಗ್ಗೆ ಹೇಳಬೇಕು ಅಂತಂದ್ರೆ, ಲಾಯರ್ ಜಗದೀಶ್ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ಇವ್ರು ಬಂದ್ಬಿಟ್ಟು ಫಸ್ಟ್ ಹೇಗಪ್ಪ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದ್ರು ಅಂತಂದ್ರೆ, ರವಿ ಡಿ ಚನ್ನನ್ ಅವರ ಒಂದು ಕೇಸ್ ಏನಿತ್ತು, ಆ ಕೇಸನ್ನ ಹುಡ್ಕೊಂಡು ಇವರು ಒಂದು ಡೈಲಿ ಲೈವ್ ಹೋಗ್ತಿದ್ರು ಅಂತಾನೆ ಹೇಳ್ಬೋದು. ಇವ್ರದ್ದೊಂದು ಟೀಮ್ ಇತ್ತು, ಕಪ್ಪೆರಾಯ ಮತ್ತೆ ಇವರಾಯ್ತು, ಇನ್ನೂ ಸುಮಾರು ಒಂದಿಷ್ಟು ಜನ ಇದ್ರು. ಏನೊಂದು ಲೈವ್ ಮಾತಾಡ್ಕೊಂಡು ಮಾತಾಡ್ತಾ ಇವರೊಂದು ಕಾಂಟ್ರವರ್ಸಿನ ತಗೊಂಡು ಇವ್ರ ಮೇಲೆ ಹಾಕೊಂಡು, ರವಿ ಡಿ ಚನ್ನನ್ ಅವರು ಆ ಥರ ಒಂದು ಅಕ್ರಮ ಇದೆ ನನ್ನ ಹತ್ರ, ಅದು ದಾಖಲೆ ಇದೆ ಅನ್ಕೊಂಡು, ಆಮೇಲೆ ಇವ್ರು ಸ್ವಲ್ಪ ದಿವಸ ಮಾಯ ಆದ್ರ ಅಂತಾನೆ ಹೇಳ್ಬೋದು. ಏನಕ್ಕಪ್ಪ ಅಂದ್ರೆ ಇವ್ರನ್ನ ಜೈಲಲ್ಲೂ ಸ್ವಲ್ಪ ದಿವಸ ಇದ್ರು, ಅದಾದ್ಮೇಲೆ ಸ್ವಲ್ಪ ಸೈಲೆಂಟ್ ಆಗಿದ್ರು. ಮತ್ತೆ ವಾಪಸ್ ಬಂದ್ಮೇಲೆ ಇವರು ನಮ್ಮ ಹತ್ರ ಒಂದು ಎಕ್ಸ್ CMದು ಅಶ್ಲೀಲವಾಗಿ ಒಂದು CD ಇದೆ ನಮ್ಮ ಹತ್ರ ಅಂತಾನೆ ಒಂದು ಹೇಳಿದ್ರು. ಅಂದ್ರೆ ಸೆಕ್ಸ್ ಸ್ಕ್ಯಾಂಡಲ್ದು ಒಂದು ಈ ತರ ಒಂದು ಗ್ಯಾಂಗ್ ಇದೆ ಹಾಗೆ ಹೀಗೆ ಅಂತ. ಅದು ಕೂಡ ಯಾವ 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 CM CD ಇದೆ ಅನ್ಕೊಂಡು ಸಿಕ್ಕಾಪಟ್ಟೆ ಜನ ಸರ್ಚ್ ಕೂಡ ಮಾಡಿದ್ರು. ಹಾಗೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅನ್ಕೊಂಡು ಈಗ ಆಲ್ರೆಡಿ ಜಗದೀಶ್ ಅವರು ಈ ಒಂದು ಹೇಳಿಕೆ ಕೊಟ್ಬಿಟ್ಟು ಬಿಗ್ ಬಾಸ್ಗೆ ಕಾಲಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ನೋಡಿರ್ಬೋದು ಸೀಸನ್ 9 ಅಲ್ಲಿ ಏನೋ ಒಂದು ಸಂಬರ್ಗಿ ಅವರು ಬಂದಿದ್ರು. ಅವರು ಕೂಡ ಇದೇ ತರ ಒಂದು ಕಾಂಟ್ರವರ್ಸಿಗಳನ್ನ ಮಾತಾಡ್ಕೊಂಡು ಅದರಲ್ಲಿ ಫೇಮಸ್ ಆಗ್ಬಿಟ್ಟು ಬಿಗ್ ಬಾಸ್ಗೆ ಕರ್ಸಿದ್ರ ಅಂತಾನೆ ಹೇಳ್ಬೋದು. ಲೈಕ್ ಇವರು ಕೂಡ ಸೇಮ್ ಅಂತಾನೆ ಹೇಳ್ಬೋದು ಆಲ್ಮೋಸ್ಟ್. ನಮ್ಮ ಹತ್ರ ಆ CD ಇದೆ, ಇದು ಇದೆ, ಅವ್ರು ಹಾಗೆ ಇವ್ರು ಹೀಗೆ ಅನ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ಕೊಂಡು ಇವತ್ತಿಗೆ ಅವರು ಈ ತರ ಒಂದು ಫೇಮ್ ತಗೊಂಡು ಬಿಗ್ ಬಾಸ್ಗೆ ಕಾಲಿಟ್ಟಿದ್ದಾರೆ. ಅದು ಸರಿನಾ ತಪ್ಪಂತ ನೀವೇ ಕಮೆಂಟ್ ಮಾಡಿ. ಹಾಗೆ ಗೌತಮಿ ಅವರು ಬಂದ್ಬಿಟ್ಟು ಒಂದು ಅದೇ ಹೇಳಿದಲ್ವಾ, ಒಂದು ಜೀ ಕನ್ನಡದಲ್ಲಿ ಒಂದು ಸೀರಿಯಲ್ ಅಲ್ಲಿ ಬರ್ತಾ ಇದ್ರು. ಹಾಗಾಗಿ ಅವರು ಕೂಡ ಒಬ್ರು ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಗೆ ಯಾರೆಲ್ಲ ಬಿಗ್ ಬಾಸ್ಗೆ ಬರಬೇಕು, ಯಾರೆಲ್ಲ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ. ಇದೇ ತರ ಇನ್ಮೇಲೆ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಲಾಸ್ಟ್ ಸೀಸನ್ ಅಂತೂ ನೀವು ನೋಡಿದಿರಾ, ನಾನು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೆ ಬಿಗ್ ಬಾಸ್ ಅಪ್ಡೇಟ್ ಇಂದ. ನಿಮ್ಮ ಸಪೋರ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕೊಟ್ರೆ ಅಂತಾನೆ ಹೇಳ್ಬೋದು. ಈ ಸೀಸನ್ ಕೂಡ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ನಿಮ್ಮೆಲ್ಲರ ಪ್ರೀತಿ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ, thank you so much, bye bye.